ಏಪ್ರಿಲ್ 13ರಂದು ನಡೆಯಲಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಗೆ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಖ್ಯಾತ ಜ್ಯೋತಿಷಿ ಶ್ರೀರಂಗಪಟ್ಟಣದ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅರ್ಚಕರು ಸ್ಪರ್ಧಿಸಿ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ಈಗಾಗಲೇ ಅಧ್ಯಕ್ಷಾಕಾಂಕ್ಷಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸಮುದಾಯದ ಮುಖಂಡರು, ಪ್ರಮುಖರು ಹಾಗೂ ಮತದಾರ ವಿಪ್ರ ಬಂಧುಗಳನ್ನು ಭೇಟಿ ಮಾಡಿ ಈ ಬಾರಿ ಗೆಲ್ಲಿಸುವಂತೆ ಮನವಿ ಮಾಡುತ್ತಿದ್ದು, ಈ ಸಂಬಂಧ ಶ್ರೀರಂಗಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾಸಭಾದ ಹಾಲಿ ಅಧ್ಯಕ್ಷರು ಸೇರಿದಂತೆ ಸಮುದಾಯದ ಬಹುತೇಕ ಪ್ರಮುಖರು ನನಗೆ ಬೆಂಬಲ ವ್ಯಕ್ತಪಡಿಸಿರುವುದಾಗಿ ತಿಳಿಸಿದ್ದಾರೆ. ಈ ಬಾರಿ ಗೆದ್ದು ಮಹಾಸಭಾದ ಸದಸ್ಯರಿಗೆ ಹಲವು ಉತ್ತಮ ಯೋಜನೆಗಳನ್ನು ಜಾರಿಗೊಳಿಸುವ ಗುರಿ ಹೊಂದಲಾಗಿದೆ. ಸಮುದಾಯದ ಜೊತೆಗೆ ಬಡವರಿಗೆ ಅನುಕೂಲವಾಗುವಂತೆ ಪ್ರಮುಖ ಪ್ರದೇಶಗಳಲ್ಲಿ ಸಮುದಾಯ ಭವನಗಳ ನಿರ್ಮಾಣ, ಬಡವರಿಗೆ ಉಚಿತ ಆರೋಗ್ಯ ಚಿಕಿತ್ಸೆ, ವಿಮಾ ಯೋಜನೆಗಳು ಸೇರಿದಂತೆ ಹಲವು ಸಮಾಜಮುಖಿ ಯೋಜನೆಗಳನ್ನು ಜಾರಿಗೊಳಿಸಲು ನಿರ್ಧರಿಸಿದ್ದು, ಈ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ನಡೆಸುವುದಾಗಿ ಅವರು ತಿಳಿಸಿದರು.
ಒಂದು ಅವಕಾಶ ಕೊಟ್ಟಿದ್ದಾರೆ. ಮೈಸೂರು ಮತ್ತು Mandya ವಿಭಾಗ ಆಗ್ಬೋದು, ಎಲ್ಲ ಕಡೆಗೂ ಆಗುವಂತೆ ಈ ಒಂದು ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಅಗತ್ಯ. ಯಾಕೆಂದರೆ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಸುಮಾರು 25 ವರ್ಷಗಳಿಂದ ಸೇವೆಯನ್ನು ಮಾಡಿದ್ದೀನಿ. ಅಲ್ಲಿ ಸದಸ್ಯನಾಗಿ ಹಾಗೂ ಆಫೀಸ್ ಬೇರರಾಗಿ ಮತ್ತು ಹಾಗೆ ಉಪಾಧ್ಯಕ್ಷರಾಗಿ 25 ವರ್ಷ ಸೇವೆಯನ್ನು ಸಲ್ಲಿಸಿರೋದ್ರಿಂದ ನಮಗೆ ಅನೇಕ ಜನ ಇಲ್ಲಿ ಇದರಲ್ಲಿ ಅಧ್ಯಕ್ಷರಾಗಿ ತಮ್ಮ ಅವಧಿಯಲ್ಲಿ ಅನೇಕ ಸೇವೆಯನ್ನು ಮಾಡಿದ್ದಾರೆ. ಆದರೆ ಈ ವರ್ಷ ನಮಗೆ 50 ವರ್ಷ ತುಂಬಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ. ಅದಕ್ಕೋಸ್ಕರ ವಿಶೇಷವಾಗಿ ಆಧ್ಯಾತ್ಮಿಕ ಅವತ್ತು ಒಬ್ಬರು ವೇದ ವಿದ್ವಾಂಸರನ್ನು ಮಾಡಬೇಕು ಅಂತ ಮಾಡಿದ್ದಾರೆ. ಅದಕ್ಕೆ ನಾನು ಈ ಸತಿ ಈ ಕಡೆಯಿಂದ ನಿಂತೀನಿ. ಯಾರ್ಯಾರೆಲ್ಲ ನಮ್ಮ ವಿಪ್ರಬಂಧುಗಳಿರ್ತೀರೋ ಅವರೆಲ್ಲರೂ ನನಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ನಮ್ಮನ್ನು ಚುನಾಯಿತರನ್ನಾಗಿ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೇನೆ.
ಏನೇನು ಯೋಜನೆ ಹಾಕೊಂಡಿದ್ದೀರಿ ನೀವು?
ಇದರಲ್ಲಿ ನನ್ನ ಯೋಜನೆಗಳು ಅನೇಕ ಇದೆ. ಯಾಕೆಂದರೆ ಕಳೆದ ಬಾರಿ ಶಿಲಾನ್ಯಾಸವನ್ನು ಮಾಡಿ ನಮ್ಮ ಅಶೋಕ್ ಹಾರ್ನಳ್ಳಿಯವರು ಒಂದು ವಿಶೇಷವಾದಂಥ ಸಂಕಲ್ಪ ಭವನ ಅಂತವನ್ನು ಮಾಡಿದ್ದಾರೆ. ಆ ಸುವರ್ಣ ಮಹೋತ್ಸವದ ಅಂಗವಾಗಿ ಅದನ್ನು ದೇವೇಗೌಡ ಪೆಟ್ರೋಲ್ ಬಂಕ್ ಪಕ್ಕ ಇರತಕ್ಕಂಥ ಜಾಗದಲ್ಲಿ ಅದನ್ನು ಸುವರ್ಣ ಭವನವನ್ನು ನಿರ್ಮಾಣ ಮಾಡೋದು ಮತ್ತು ಅಶಕ್ತರು ಯಾರ್ಯಾರಿರ್ತಾರೆ, ಅಬಲರು ಯಾರ್ಯಾರಿರ್ತಾರೆ ಅವರಿಗೆ ಪೆನ್ಷನ್ ಸ್ಕೀಮ್ಗಳನ್ನು ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ಮುಂದುವರಿಸ್ಕೊಂಡು ಹೋಗೋದು ಹಾಗೂ ವೇದ ಮತ್ತು ಆಧ್ಯಾತ್ಮಿಕತೆಗೆ ಒತ್ತು ಕೊಟ್ಟು ಸನಾತನ ಅನ್ನೋ ಶಬ್ದ ಓಡಾಡ್ತಿದೆ, ಅದನ್ನು ಜಾಗೃತಿಗೊಳಿಸಕ್ಕಂಥದ್ದು ಮತ್ತು ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ಸಹಯೋಗದೊಂದಿಗೆ ಅಲ್ಲಿ ಒಂದೊಂದು ಬ್ರಾಹ್ಮಣ ಸಂಘವನ್ನು ಅವರೆಲ್ಲ ಈಗೆಲ್ಲ ಇದೆ, ಅದನ್ನು ಜಾಗೃತಿಗೊಳಿಸಿ ಅವ್ರಿಗೆ ಬೇಕಾದಂಥ ಅನೇಕ ಸಹಾಯಗಳನ್ನು ಮಾಡುವುದು ಮತ್ತು ಆರೋಗ್ಯ, ನಾವು ಈಗಾಗಲೇ 8-10 ಹಾಸ್ಪಿಟಲ್ಗಳನ್ನು ಟೈಅಪ್ ಮಾಡ್ಕೊಂಡಿದ್ದೀವಿ. ಯಾರು ಬಡಬಗ್ಗರಿದ್ದಾರೆ ಅವ್ರಿಗೆಲ್ಲರನ್ನ ವಿಪ್ರಬಂಧುಗಳಿಗೆ ಅನುಕೂಲ ಆಗುವಂತೆ ಅವನ್ನೆಲ್ಲ ಕೇಳ್ಕೊಂಡಿದ್ದೀವಿ. ಅವರಾಗಲೇ ಇದೆಲ್ಲ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ನಾವು ಸೇರಿಕೊಂಡು ಇವನ್ನೆಲ್ಲ ಮಾಡ್ತಕ್ಕಂಥದ್ದು, ಆರೋಗ್ಯ ವಿಮೆಗಳು ಮತ್ತು ಹಾಗೆ ಸಾಸ್ಪಾಸ್ ಕಂಪನಿ ಮತ್ತು ಇನ್ನು ಅನೇಕ ಕಂಪನಿಗಳ ಜೊತೆ ಮಾತಾಡಿದ್ವಿ. ಅವರೆಲ್ಲ ಸಹಕಾರದೊಂದಿಗೆ ಕೆಲಸಗಳನ್ನು ಕೊಡ್ತಕ್ಕಂಥದ್ದು, ಯಾರು ಬಡಬಗ್ಗರಿದ್ದಾರೆ ಅವರಿಗೆ ನಮ್ಮ ಕೈಲಾದಂಥ ಸೇವೆಯನ್ನು ಮಾಡುವಂಥ ಅನೇಕ ಇದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀವಿ ಯೋಜನೆಗಳು. ಅದೆಲ್ಲ ಸಂಪೂರ್ಣ ಸಹಕಾರಗೊಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಗುರುಗಳೇ, ಒಂದು ಕಡೆ ಗದ್ದೆ ರಂಗನಾಥ ದೇವಸ್ಥಾನ ತುಂಬ ಹೋರಾಟ ಮಾಡಿದ್ರಿ. ಈಗ ದೇವಸ್ಥಾನ ಆಗಿದೆ, ಬಟ್ ಅದರಲ್ಲಿ ಪೂಜೆ ಪುನಸ್ಕಾರಗಳಿಲ್ಲ. ಸೊ ಈ ವಿಚಾರದಲ್ಲಿ ಏನಾದರೂ ಅದಕ್ಕೆ?
ಹೌದು, ಗದ್ದೆ ರಂಗನಾಥರನ್ನು ಹಿಂದೆ ನಾವು ರಸ್ತೆ ಕೇಂದ್ರ ಸರ್ಕಾರದ ರಹದಾರಿಯವರು ಬಂದಾಗ ನಾನು ಅದನ್ನು ತೆಗಿತೀನಿ ಅಂದಾಗ ಯಾರೂ ಇರಲಿಲ್ಲ. ನಾವೇ ಕಲಾಕರ್ಷಣೆ ಮಾಡಿ, ನಾನು ಲಕ್ಷ್ಮೀಶ್ವರವರು ಅದಕ್ಕೆ ಕಲಾ ಆಕರ್ಷಣೆಯನ್ನು ಮಾಡಿ ಅದರ ಬಿಂಬವನ್ನು ಸಹಿತ ನಾವಿಲ್ಲೇ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆಮೇಲೆ ನಂತರ ಅದು ಶಿಥಿಲಾವಸ್ಥೆಯಲ್ಲಿ ಬಂದು ಅದನ್ನು ರಹದಾರಿ ಸ್ವಲ್ಪ ಅದು ತಡೆಗಡುವೆ ಆಯಿತು. ಆವಾಗ ಅಂದಿನ AC ಇದ್ದಂಥ ಶೈಲಜಾ ಮೇಡಮ್ನವರು ಇದ್ದರು. ಅವರೆಲ್ಲರೂ ಮಾತುಕತೆಯನ್ನಾಡಿ ಅದನ್ನು ವರ್ಗಾವಣೆಗೊಳ್ಳೋದಕ್ಕೆ ಜಾಗವನ್ನು ನಿಗದಿಪಡಿಸಿ ಸರ್ಕಾರಿ ಜಾಗ 1.25 ಎಕರೆ ನದಿ ಬುಡದಲ್ಲಿದೆ. ಅಲ್ಲಿ ಭವ್ಯವಾದಂಥ ಕಲ್ಲಿನ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದಕ್ಕೆ ಪ್ರತಾಪ್ ಸಿಂಹ ಅವರು ಸಹಿತ ಸಹಯೋಗದೊಂದಿಗೆ ಅನೇಕ ವಿಧವಾದ ಕೆಲಸವನ್ನು ಮಾಡಿಸಿದ್ದಾರೆ. ಈಗ ರಂಗನಾಥ ಮಲಗಿದ್ದಾನೆ, ಪುನಃ ಅಲ್ಲೋಗಿ ಕೂತ್ಕೊಳ್ಬೇಕು. ಅದು ಒಂದು ವಿಶೇಷವಾದಂಥದ್ದು. ಆ ಒಂದು ಜಾಗ ಅನೈತಿಕ ಚಟುವಟಿಕೆಗಳಿಗೆ ಆಗ್ತಾ ಇದೆ, ಕಟ್ಟು ರೆಡಿಯಾಗೋಗಿದೆ. ಆದಷ್ಟು ಬೇಗ ನಮಗೆ ಅವಕಾಶ ಕೊಟ್ಟು ನೀವು ಮಾಡಿ ಅಂತ ಹೇಳಿದ್ರೆ ನಾವು ಆ ಗದ್ದೆ ರಂಗನಾಥನ ತನ್ನ ಸ್ವಸ್ಥಾನದಲ್ಲಿ ಕುಳಿಸುವಂಥ ಕಾರ್ಯಕ್ರಮವನ್ನು ನಾನು ಶ್ರೀರಂಗಪಟ್ಟಣ ಶಾಸ್ತ್ರೀಯ ಧಾರ್ಮಿಕ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ನಾನು ಕೇಳ್ಕೊತಾ ಇದ್ದೀನಿ, ಮಾಡಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೊಪ್ಪ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ಬಂದಿದ್ದೇನೆ. ಕೊಪ್ಪ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿಗಳು ಮತ್ತೆ ನಮ್ಮ ಮಹಾಸಭಾದ ಉಪಾಧ್ಯಕ್ಷರಾದಂತಹ ಮಹಾಬಲರಾವ್ ಅವರು, ಇನ್ನೂ ಎಲ್ಲ ಪದಾಧಿಕಾರಿಗಳು ನಮ್ಮೊಟ್ಟಿಗಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ 13ನೇ ತಾರೀಕು ನಡೀತಾ ಇದೆ. ರಾಜ್ಯದ ಸುಮಾರು 20 ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿನ ರಂಗಣ್ಣ ಕಲ್ಯಾಣ ಮಂಟಪ ಹಾಗೂ ಕೊಪ್ಪದ ಗಾಯತ್ರಿ ಭವನದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಆತ್ಮೀಯರು ಹಿರಿಯರು ಆದಂತಹ ಶ್ರೀಯುತ ಭಾನುಪ್ರಕಾಶ್ ಶರ್ಮರವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಯಾಗಿ ಈಗಾಗಲೇ ಕಣಕ್ಕಿಳಿದಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಆಗಬೇಕು ಅನ್ನುವಂಥ ಒಂದು ಈ ಹೊಸ ಬಯಲದ ನಿಯಮದ ಪ್ರಕಾರವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದ ನಮ್ಮ ಹಿರಿಯರಾದಂತಹ ಶ್ರೀಯುತ ಮಹಾಬಲ್ ರಾವ್ ಅವರು ಚುನಾವಣೆಗೆ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ದಯಮಾಡಿ ನಮ್ಮೆಲ್ಲ ಆತ್ಮೀಯ ಮತದಾರ ಬಂಧುಗಳು, ಸದಸ್ಯರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 2900ಕ್ಕೂ ಹೆಚ್ಚು ಮತದಾರರಿದ್ದಾರೆ. ಕನಿಷ್ಠ 2000 ಜನನಾದರೂ ಸಹ ಬಂದು ಈ ಚುನಾವಣೆಯ ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು. ಚುನಾವಣೆ ಅಂದ್ರೆ ಇದನ್ನ ನಾವು ಯಾವುದೇ ಒಂದು ರಾಜಕೀಯ ಪಕ್ಷದ ಚುನಾವಣೆಯ ರೀತಿಯಲ್ಲಿ ನಾವು ನೋಡೋದು ಬೇಡ. ದಯಮಾಡಿ ಇದು ಸಂಘಟನಾ ಚುನಾವಣೆಯಾಗಲಿ. ಯಾರ್ಯಾರು ಬಂದು ಮತದಾನ ಮಾಡ್ತಾರೋ ಅವರಿಗೆ ಬ್ರಾಹ್ಮಣ ಸಂಘಟನೆಯ ಮೇಲೆ ಹೆಚ್ಚು ಆಸಕ್ತಿ ಇದೆ ಅಂತ ಅರ್ಥ. ಉತ್ತಮ ಅಭ್ಯರ್ಥಿಯನ್ನು ಸಹ ನಾವು ಈ ಒಂದು ಚುನಾವಣೆಯ ಮುಖಾಂತರ ಆಯ್ಕೆ ಮಾಡಬಹುದು.
ಈ ಒಂದು ಬೈಲಾ ತಿದ್ದುಪಡಿಯಾಗಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯದು. ಮುಂಚೆ ಅಧ್ಯಕ್ಷೀಯ ಚುನಾವಣೆಯ ರೀತಿ ಇತ್ತು. ಅಶೋಕ್ ಹಾರ್ನಳ್ಳಿ ಅವರು ಅಧ್ಯಕ್ಷರಾದ ಮೇಲೆ ಬೈಲಾ ತಿದ್ದುಪಡಿಯಾಗಿ ಈಗ ಅಧ್ಯಕ್ಷೀಯ ಚುನಾವಣೆ ಆಗ್ತದೆ. ಅದೇ ರೀತಿಯಾಗಿ 30 ಜಿಲ್ಲೆಯಿಂದ ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗಬೇಕು. 30 ಜಿಲ್ಲೆಗೂ ಸಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ ಈ ರೀತಿಯಾಗಿ ಬೈಲಾ ತಿದ್ದುಪಡಿಯಾಗಿದೆ. ಅದೇ ರೀತಿಯಾಗಿ ಒಂದೊಂದು ಜಿಲ್ಲೆಯಿಂದ ಒಬ್ಬೊಬ್ಬ ಪ್ರತಿನಿಧಿಗಳು ಅವಿರೋಧವಾಗಿಯೂ ಆಯ್ಕೆಯಾಗಬಹುದು. ಇಲ್ಲಾಂದ್ರೆ ಚುನಾವಣೆ ನಡೆದ್ರೆ ಅವರು ಆಯ್ಕೆಯಾಗಿ ಬರುವಂತಹ ವ್ಯವಸ್ಥೆ ಇದೆ. ದಯಮಾಡಿ ಅವಿರೋಧವಾಗಿ ಜಿಲ್ಲೆಯಿಂದ ಆಯ್ಕೆ ಮಾಡಲಿಕ್ಕೂ ಸಹ ದಯವಿಟ್ಟು ಜಿಲ್ಲೆಯ ಮುಖಂಡರು ಕೂತ್ಕೊಂಡು ಮಾತನಾಡಿ ಅವಿರೋಧವಾಗಿ ಮಹಾಸಭೆಗೆ ಕಳಿಸಿಕೊಡುವಂತಹ ಪ್ರಕ್ರಿಯೆ ಆದರೆ ತುಂಬಾ ಸಂತೋಷ. ಜಿಲ್ಲೆಯಲ್ಲೂ ಸಹ ಮಹಾಬಲರಾವ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಕೊಡಿ ಅಂತ ನಾನು ಜಿಲ್ಲಾ ಎಲ್ಲ ಸದಸ್ಯರಲ್ಲಿ, ಹಿರಿಯರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತದಾನ ಏಪ್ರಿಲ್ 13ನೇ ತಾರೀಕು ಕೊಪ್ಪ ಗಾಯತ್ರಿ ಮಂದಿರದಲ್ಲಿ ನಡೀತಾ ಇದೆ. ಚಿಕ್ಕಮಗಳೂರಿನ ರಂಗಣ್ಣ ಕಲ್ಯಾಣ ಮಂಟಪದಲ್ಲಿ ಎಲ್ಲಿ ಯಾರಿಗೆ ಸಮೀಪ ಇದೆ, ಪ್ರಾಯಶಃ ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನವರು ಕೊಪ್ಪಕ್ಕೆ ಬರಬೇಕಾಗಿದೆ. ಮೂಡಿಗೆರೆ, ತರೀಕೆರೆ ಹಾಗೆ ನಮ್ಮ ಚಿಕ್ಕಮಗಳೂರು ನಗರ ಇವರೆಲ್ಲರೂ ಸಹ ಚಿಕ್ಕಮಗಳೂರು ನಗರಕ್ಕೆ ಹೋಗಿ ಮತದಾನ ಮಾಡಬೇಕು. ತಪ್ಪದೇ ಮತದಾನ ಮಾಡಿ, ಇದು ನಮ್ಮ ಹಕ್ಕು, ಜೊತೆಗೆ ನಮ್ಮ ಸಂಘಟನಾ ಶಕ್ತಿ ಎರಡನ್ನೂ ನಾವು ತೋರಿಸಬೇಕಾಗಿದೆ. ದಯವಿಟ್ಟು ಬನ್ನಿ. ನಾನು ಮತ್ತೊಮ್ಮೆ ಹೇಳ್ತೇನೆ, ಇದು ಬಹಳ ಪ್ರೀತಿಯಿಂದ ಈ ಚುನಾವಣೆ ನಡೀಲಿ. ನಾವು ಆರೋಪ ಪ್ರತ್ಯಾರೋಪ ಮಾಡುವಂತಹ ವ್ಯವಸ್ಥೆಗೆ ಹೋಗೋದು ಬೇಡ. ಎಲ್ಲರೂ ಸಹ ನಾವು ಬ್ರಾಹ್ಮಣರೇ, ಎಲ್ಲರೂ ಸಹ ಸಮಾಜ ಸೇವೆ ಮಾಡ್ಲಿಕ್ಕಾಗೆ ನಾವು ಬಂದಿದ್ದೇವೆ. ಯಾರೂ ಸಹ ಬೇರೆ ಯಾವುದೂ ಸಹ ಇಲ್ಲಿ ಅಧಿಕಾರದ ವ್ಯವಸ್ಥೆ ಇರೋದಿಲ್ಲ. ನಾವು ಅಧ್ಯಕ್ಷರಾಗ್ಲಿ, ಯಾವುದೇ ಪದಾಧಿಕಾರಿಗಳಾಗ್ಲಿ, ಯಾವುದೇ ಗೂಟದ ಇಲ್ಲ, ಸಮಾಜ ಸೇವೆ ಮಾಡ್ಲಿಕ್ಕೆ ನಾವು ಬಂದಿದ್ದೇವೆ. ಅದನ್ನು ದಯವಿಟ್ಟು ಪ್ರೀತಿಯಿಂದ ಚುನಾವಣೆ ಮಾಡೋಣ. ಚುನಾವಣೆಗೆ ಎರಡು ಮತವನ್ನ ಚಲಾಯಿಸಬೇಕು. ಜಿಲ್ಲಾ ಪ್ರತಿನಿಧಿಗೆ ಒಂದು ಮತ, ಅಧ್ಯಕ್ಷರಿಗೆ ಒಂದು ಮತ, ಎರಡು ಮತವನ್ನ ಚಲಾಯಿಸಬೇಕು. ದಯವಿಟ್ಟು ನಮ್ಮ ಆತ್ಮೀಯರು, ಹಿರಿಯರು ಆದಂತಹ ಭಾನುಪ್ರಕಾಶ್ ಶರ್ಮರು, ಅಶೋಕ್ ಹಾರ್ನಳ್ಳಿ ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಚುನಾವಣೆಯನ್ನ ನಾವು ನಡೆಸ್ತಾ ಇದ್ದೇವೆ. ನಾವು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇವೆ. ಅಶೋಕ್ ಹಾರ್ನಳ್ಳಿ ಅವರ ಬೆಂಬಲಿತ ಅಭ್ಯರ್ಥಿ ಶ್ರೀಯುತ ಭಾನುಪ್ರಕಾಶ್ ಶರ್ಮರು, ಅವರಿಗೆ ಮತದಾನ ಮಾಡಬೇಕು ಅಧ್ಯಕ್ಷೀಯ ಅಭ್ಯರ್ಥಿಗೆ, ಹಾಗೂ ಜಿಲ್ಲಾ ಪ್ರತಿನಿಧಿಗೆ ಮಹಾಬಲರಾವ್ ಅವರಿಗೆ ಮತದಾನ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲೂ ಸಹ ಬಹಳ ಪ್ರೀತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಜಗದ್ಗುರುಗಳ ಆಶೀರ್ವಾದವನ್ನು ಪಡೆದು ಜಗದ್ಗುರುಗಳಾದಂತಹ ಶಂಕರ ಮಧ್ವ ರಾಮಾನುಜಾಚಾರ್ಯನ ಪ್ರಾರ್ಥನೆ ಮಾಡಿ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂತಹ ವಿಚಾರ, ಬ್ರಾಹ್ಮಣ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಆತ್ಮೀಯರಾದಂತಹ ಭಾನುಪ್ರಕಾಶ್ ರವರು ಸಹಿತ ಸ್ಪರ್ಧಾಳಿ ಆದ್ರಿಂದ ಅವರು ಸ್ಪರ್ಧಿಸಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷ. ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಧರ್ಮ, ಸಂಸ್ಕೃತಿ, ಸಂಪ್ರದಾಯಬದ್ಧವಾದಂಥ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಹೆಸರು ಮಾಡಿರ್ತಕ್ಕಂಥ, ಯಾರೊಬ್ಬರ ಸಮಸ್ಯೆಗೂ ನಾನಿದ್ದೀನಿ ಎಂಬತಕ್ಕಂಥ ಧ್ವನಿ ಎತ್ತಿರ್ತಕ್ಕಂಥದ್ದು ಭಾನುಪ್ರಕಾಶ್ ರವರ ದೊಡ್ಡ ಗುಣ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಆಯ್ಕೆ ಭಾನುಪ್ರಕಾಶ್ ರವರೇ ಮಾಡೋಣ. ಒಳ್ಳೆಯದಾಗಲಿ, ಶುಭವಾಗಲಿ.